ನಾವ್ ಇದ್ದಂಗ ಇರ್ತಾವ ನಮ್ಮ ದೇವ್ರು, ನಾವ್ ಹೇಳಿದ್ದು ಕೇಳ್ತಾವ ನಮ್ಮ ದೇವ್ರು. ನಾವ್ ಹೌದಂದರ ಹೌದಂತಾವು, ನಾವ್ ಅಲ್ಲಂದರ ಅಲ್ಲಂತಾವು, ನಕ್ಕರ ನಮಗೂಡ ನಗ್ತಾವು, ಅತ್ತರ ನಮಗೂಡ ಅಳ್ತಾವು. ನಾವ್ ಇದ್ದಂಗ ಇರ್ತಾವ ನಮ್ಮ ದೇವ್ರು. ನಾವು ಬೈಲಾಗಿಟ್ಟಾರ ಬೈಲಾಗಿರ್ತಾವ, ಗುಡಿಯಾಗಿಟ್ಟಾರ ಗುಡಿಯಾಗಿರ್ತಾವ, ಮಸೀದಿಯಾಗಿಟ್ಟಾರ ಮಸೀದಿಯಾಗಿರ್ತಾವ, ಚರ್ಚ್ನಾಗ ಇಟ್ಟಾರ ಚರ್ಚ್ನಾಗ ಇರ್ತಾವ. ನಾವ್ ಇದ್ದಂಗ ಇರ್ತಾವ ನಮ್ಮ ದೇವ್ರು. ನಾವ್ ಈ ಬತ್ತಿ ಹಚ್ಚಿದಾರ ಈ ಬತ್ತಿ ಹಚ್ಕೋತಾವ್, ನಾವು ಕುಕ್ಮ ಹಚ್ಚಿದಾರ ಕುಕ್ಮ ಹಚ್ಕೋತಾವ್, ನಾವು ಭಂಡಾರ ಹಚ್ಚಿದಾರ ಭಂಡಾರ ಹಚ್ಕೋತಾವ್, ನಾವು ಗಂಧ ಹಚ್ಚಿದಾರ ಗಂಧ ಹಚ್ಕೋತಾವ್. ನಾವ್ ಇದ್ದಂಗ ಇರ್ತಾವ್ ನಮ್ಮ ದೇವ್ರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರ ಉಣ್ತಾವು, ನಾವು ಕುರಿ ಕ್ವಾಣಕ್ಕೆ ಹೋದ್ರ ತಿಂತಾವು. ನಾವ್ ಇದ್ದಂಗ ಇರ್ತಾವ್ ನಮ್ಮ ದೇವ್ರು. ಈ ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವ್ರ ಕೈ ಬಿಟ್ಟೇವು, ಇಲ್ಲದ ದೇವ್ರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವ್ ಇದ್ದಂಗ ಇರ್ತಾವ್ ನಮ್ಮ ದೇವ್ರು. ಎಷ್ಟಕ್ಕೊಂದು ದೇವ್ರ ಗುಡಿ ತುಂಬ ಊರ್ ತುಂಬ ದೇವ್ರಾಗ್ಯಾವ, ಯಾರೂ ಸುದ್ದಾಗಿಲ್ಲ. ಊರ್ ತುಂಬ ಸಾಲೆ ಆಗ್ಯಾವ, ಯಾರೂ ಸುದ್ದಾಗಿಲ್ಲ. ದಿನ ಊರಾಗ 10 ಪುರಾಣ ಹೇಳ್ತಾರ, ಯಾರೂ ಸುದ್ದಾಗಿಲ್ಲ. ಒಟ್ಟು ಕೇಳುದು, ಊಟ ಮಾಡುದು, ಗಂಗಾಳ ಗಪ್ ಮಾಡುದು, ಹೋಗಿಬಿಡುದು. ಪುರಾಣಕ್ಕೆ ಬರ್ತಾರ, ಗಂಗಾಳ ಗಪ್ ಮಾಡಕ ಬಂದಿರ್ತಾರ ಪುರಾಣಕ್ಕೆ. ಅದೇನ್ ಕೇಳ್ಬೇಕು, ಪುರಾಣ ಹೆಂಗತ್ತೆ, ಭಾಳ ಚಲೋ ಇತ್ತ, ಏನು ಏನ್ ಭಾಳ ಪುರಾಣ ಇತ್ತ, ಏನ್ ಹೇಳಿದ್ರು? ಏನಿಲ್ಲ, ಅವರೆಲ್ಲ ಹೇಳಿದ್ರು, ನಾ ಅಲ್ಲಿ ಊಟ ಮಾಡ್ಕೊಂಡ್ ಬಂದ್ಬಿಟ್ಟೆ. ಪುರಾಣ ಹೇಳಿದ್ರ.